ಒಂದೇ ಥರ MeenSambar ಟೇಸ್ಟ್ನ ನೋಡಿದರೆ ಖಂಡಿತವಾಗ್ಲೂ ಈ ರೀತಿ ಟೇಸ್ಟಲ್ಲಿ ನೀವು ಟ್ರೈ ಮಾಡಿ ತುಂಬಾ ಇಷ್ಟಪಡ್ತೀರಾ, ಅಷ್ಟೊಂದು ಚೆನ್ನಾಗಿರುತ್ತೆ. ಮುದ್ದೆ, ಅನ್ನ, ಸಾರು, ಚಪಾತಿ ಮತ್ತು ನೀವು ಇಡ್ಲಿಗೂ ಕೂಡ ಇದನ್ನು ಆರಾಮಾಗಿ ಸರ್ವ್ ಮಾಡ್ಬೋದು, ಅಷ್ಟೊಂದು ರುಚಿಯಾಗಿರುತ್ತೆ. ಸೊ ಈ MeenSambar ಮಾಡೋದಕ್ಕೆ ಏನೆಲ್ಲ ಹಾಕೋಬೇಕಂತ ಹೇಳಿದ್ರೆ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಹಸಿ ಶುಂಠಿ ಮತ್ತು ಒಂದು ಸ್ವಲ್ಪ ಚಕ್ಕೆ, ಒಂದು ಐದು ಒಂದು ಏಲಕ್ಕಿ, ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಏಳರಿಂದ ಎಂಟು ಕಾಳು ಮೆಣಸು, ಇಷ್ಟನ್ನು ಹಾಕಬೇಕು. ಅದ್ರ ಜೊತೆಗೆ ಒಂದು ಹಿಡಿಯಷ್ಟು ತೆಂಗಿನಕಾಯಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ತಕ್ಕಷ್ಟು ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ಕೋಬೇಕು. ನಾನು ಆ್ಯಡ್ ಮಾಡ್ತಾ ಇರೋದು ಕಂಪ್ಲೀಟ್ಲಿ ಹೋಮ್ ಮೇಡ್ ಸಾಂಬಾರು ಪೌಡರು. ಆ ಸಾಂಬಾರು ಪೌಡರ್ನ ಹೇಗೆ ಮಾಡಬೇಕು ಅಂತ ಹೇಳಿ ಕಂಪ್ಲೀಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದರದ್ದು ಸ್ಯಾಂಪಲ್ ಕಾಪೀಸ್ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ, ಬೇಕು ಅಂದರೆ ನೀವು ತೊಗೋಬಹುದು, ಸ್ಯಾಂಪಲ್ ಅಂತ ಹೇಳಿ ಮೆಸೇಜ್ ಮಾಡ್ಬೋದು. ನೋಡಿ, ಈ ರೀತಿ ಫೈನ್ ಪೇಸ್ಟ್ನ ರೆಡಿ ಮಾಡ್ಕೋಬೇಕು. ಈ ಸಾಂಬಾರಿಗೆ ಇನ್ನು ಮುಖ್ಯವಾಗಿರುವಂತಹ ಅಂಶ ಏನಂತ ಹೇಳಿದ್ರೆ, ಒಂದು ನಿಂಬೆಹಣ್ಣಿನ ಹೋಳಷ್ಟು ಹುಣಸೆಹಣ್ಣು. ಸೊ ಅದಾದ ನಂತರ ಅದೇ ಅದನ್ನು ತೊಗೊಂಡು ನೆನೆಸ್ಕೊಂಡಾದಮೇಲೆ ಒಂದು ಫ್ರೈಯಿಂಗ್ ಪಾನ್ ತೊಗೊಂಡು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಹಾಕಿ, ಸಾಸಿವೆ ಚೆನ್ನಾಗಿ ಪಟಪಟ ಅಂತ ಸಿಡಿದ ಮೇಲೆ ನಾವು ರುಬ್ಕೊಂಡಂತಹ ಮಸಾಲ ಮತ್ತು ನಾವು ಹುಣಸೆ ಹುಳಿ ಏನು ಹಿಂಡಿಟ್ಕೊಂಡಿರ್ತೀವಲ್ವ, ಹಿಂಡಿದಂಥ ಹುಣಸೆ ಹುಳಿ ಎರಡನ್ನೂ ಹಾಕಿಬಿಟ್ಟು ಒಗ್ಗರಣೆನಲ್ಲಿ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ. ಈ ಸಾಂಬಾರು ಒಗ್ಗರಣೆನಲ್ಲಿ ತುಂಬ ಚೆನ್ನಾಗಿ ಬೆಂದಷ್ಟು ತುಂಬಾ ಒಳ್ಳೆ ರುಚಿ ಕೊಡುತ್ತೆ. ನೀವೇನಾದರೂ FishSambar ಮಾಡ್ಕೋತೀರಿ ಅಂತ ಹೇಳಿದ್ರೆ ಆದಷ್ಟು ನೈಟ್ ಮಾಡಿ ಬೆಳಗ್ಗೆ ಊಟ ಮಾಡಿ, ಅಥವಾ ಬೆಳಗ್ಗೆ ಮಾಡಿ ನೈಟ್ ಊಟ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಒಂದೂವರೆ ಕೆ ಜಿಯಷ್ಟು ಫಿಶ್ನ ಅಂದರೆ ಮೀನನ್ನ ತೊಗೊಂಡು ಸಾಂಬಾರು ಮಾಡ್ತಾಯಿರೋದು. ಒಂದೂವರೆ ಕೆ ಜಿ ಎಷ್ಟು ಅದಕ್ಕೆ ಎಷ್ಟು ಐಟಮ್ಸ್ ಬೇಕೋ ಅಷ್ಟು ಐಟಮ್ಸ್ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಕೆ ಜಿ ಫಿಶ್ ತರ್ತೀರಾ ಅದ್ರ ಹದಕ್ಕೆ ತಕ್ಕಂಗೆ ಹಾಕ್ಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟು ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಯುತ್ತೆ ಸಾಂಬಾರು. ಚೆನ್ನಾಗಿ ಕುದ್ದಾದಮೇಲೆ ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಏನು ಮೀನು ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ವ, ಕಟ್ ಮಾಡಿದಂಥ ಮೀನನ್ನ ಹಾಕಿ ಒಂದು ಮೂರಿಂದ ನಾಲ್ಕು ನಿಮಿಷ ಸ್ವಲ್ಪ ಬೇಯಿಸಿದ್ರೆ ಸಾಕು, ತುಂಬ ಬೇಗ ಬೆಂದೋಗ್ಬಿಡುತ್ತೆ ಮೀನು. ಅದಾದಮೇಲೆ ಎತ್ತಿಡಿ. ಹಂಡ್ರೆಡ್ ಪರ್ಸೆಂಟ್ ನೀವು ತುಂಬ ಒಳ್ಳೆ ಟೇಸ್ಟ್ ಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಮಾಡಿ, ಮಧ್ಯಾಹ್ನ ಅಥವಾ ರಾತ್ರಿ ಊಟ ಮಾಡಿ, ತುಂಬ ಅದ್ಭುತವಾಗಿರುತ್ತೆ. ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇದೇ ರೀತಿ ಹೆಲ್ದಿ ವೀಡಿಯೋಸ್ಗೋಸ್ಕರ, ತುಂಬ ಒಳ್ಳೊಳ್ಳೆ ರೆಸಿಪೀಸ್ಗೋಸ್ಕರ ಅಮ್ಮನ ಕೈರುಚಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you so much.